ಯಾವ ಯಾವ ಊರು ತಮ್ಮ?
ನಮ್ಮದು ಗುಬ್ಬಿ ತಾಲೂಕು ಕಲ್ಲೂರು.
ಕಲ್ಲೂರ. ಪಾಪ ಆಯ್ತಾ? ಭಾಳ ಸಂತೋಷ. ಪಾಪ ಆರೋಗ್ಯ ಇರಲಿ. ಒಂದೇ ಒಂದು ಅಂತರ ಹಾಕೊಳ್ಳಿ. ತೀರ್ಥ ತಂಗಿ ಚೆನ್ನಾಗಿದೆಯಮ್ಮ? ತಮ್ಮ ಏನು ಮಾಡ್ತೀವಿ ಕೆಲಸ? ಕಾರ್ಪೆಂಟ್ರ. ಇಲ್ಲಿ ಕಳಿಸಿದೆ ಬರಲ್ಲ ಸಂಬಳ ಎಷ್ಟು? ತಾನೇ ಗಾಡಿಗೆ ಸ್ಟಿಕ್ಕರ್ ಹಾಕೊಂಡ್ರೆ ಏನಾಗೋದಿಲ್ಲ ಅಂತ. ತಂಗಿ ಏನಾಯ್ತು ತಂಗಿಯವ?
ಅವತ್ತು ಇಲ್ಲ, ಇವತ್ತು ಹಿಂಗೆ ಪೂಜೆ ಮಾಡಿಸ್ಕೊಂಡೆಲ್ಲ ಹೋಗಿದ್ವಿ. ಅವತ್ತು ನೈಟ್ ಬೆಂಗಳೂರಿಗೆ ಹೊರಡೋದು ಲೇಟ್ ಆಯಿತು.
ಹ್ಞೂ
ಹೊರಟು ಇಲ್ಲಿ ಪರವಾಗಿಲ್ಲ ಅಂತ ಹೊರಟು ಹೋಗೋ ದಾರಿಯಲ್ಲಿ ಟರ್ನಿಂಗಲ್ಲಿ ಆಟೋದನ್ನು ಹೆಡ್ಲೈಟ್ ಇರಲಿಲ್ಲ.
ಹ್ಞೂ
ಟರ್ನಿಂಗಲ್ಲಿ ಹತ್ರಕ್ಕೆ ಬಂದ್ಮೇಲೆ ಗೊತ್ತಾಯ್ತು ಅದು ಆಟೋ ಅಂತ. ಅವನು ಉಳ್ಸೋಕೆ ಹೋಗಿ ಲೆಫ್ಟಿಗೆ ಇಳಿಸಿದೆ.
ಆಟೋ ಅಂತ. ಹ್ಞೂ
ಇಳಿಸಿದ್ದು ಸೀದಾ ಹೋಗಿ ಕಣ್ಬಿಟ್ಟು ನೋಡಿದ್ರೆ ಈ ಥರ ನಿಂತಿತ್ತು ಗಾಡಿ.
ಹ್ಞೂ ಹ್ಞೂ ಹ್ಞೂ
ನಮಗೆಲ್ಲ ಏನೂ ಆಗಿರಲಿಲ್ಲ.
ಇದು ನಿನ್ನ ನಂಬಿಕೆ ಅಂತೀಯ?
ಹಾಂ,
ಹ್ಞೂ ಯಾವ ಊರು ತಮ್ಮ ನಿಂದು? ಇದು ವಿಪರ್ಯಾಸ ಸವಾಸ.
ಹೊಸದುರ್ಗ
ಈ ಗಾಡಿ ಯಾರು ನೋಡಿ ನನಗೆ ಹೆದರಿಕೆ ಆಗ್ತೀವಿ, ಇಲ್ಲೇ ನನ್ನ ಪಕ್ಕದಲ್ಲೇ. ಹಾಂ, ಆದರೆ ದೇವ್ರು ದೊಡ್ಡವನ ಕಂದ.
ಈ ಕಡೆ ಹಿಂಗೆ ಹಿಂಗೆ ಇರುತ್ತೆ, ಈ ಕಡೆ ಗೊತ್ತಾಗುತ್ತೆ,
ಯಾಕೆಂದರೆ ದೇವ್ರು ದೊಡ್ಡವನಿದ್ದಾನೆ. ಯಾಕಂದರೆ ಸೃಷ್ಟಿ ಮುಂದೆ ಯಾವೊಂದು ಅಲ್ಲ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ನೀನು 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 ಸುಮಾರು ನೀನು ಸುಮಾರು ನೂರಾಗಿದ್ದ.
ಇದ್ರಲ್ಲಿ ಗೊತ್ತಾಗುತ್ತೆ ನೋಡ್ರಿ. ಇದು ರೋಡ್ ಇದು. ಇಲ್ಲ ಇಲ್ಲ, ಒಂದು ಅರವತ್ತು ಎಪ್ಪತ್ತರಲ್ಲಿ ಇದ್ದಷ್ಟೇನೆ. ಇದು ರೋಡ್ ಇದು, ಅಲ್ಲಿ ಹೋಗಿ
ಹ್ಞೂ ಅರವತ್ತೆಪ್ಪತ್ತಿಗೆ ಹಿಂಗಾಗಲ್ಲ ಕಳ್ಳ, ಒಂದು ಎಂಬತ್ತಕ್ಕೊಂದು ಇದ್ದೇ ಇರ್ತೀಯ. ಕಿವಿಗೆ ಹೋಗ್ತೀರಿ ಅಮ್ಮ ಅಂತವ. ನಾನು ಡ್ರೈವರೇ. ನಾನು ಏಟ್ ಹಂಡ್ರೆಡ್ ಕಾರ್ನ ಹೆಂಗೆ ಹೊಡಿತೀನಿ ನೀನು?
ನಮ್ಮ ಮನೆಗೆ ಅದೇ ಹೇಳಿದ ಅವ್ನು, ಜೋರಾಗಿರತ್ತೆ ಹಂಗೆ ಆಗಿರೋದು ಅಂತಂದ್ರು.
ಅಕ್ಕ ತಂಗಿ, ನಾನು ಏಟ್ ಹಂಡ್ರೆಡ್ ಕಾರ್ನ ನಾಯಿ ಹೊಡೆದಂಗೆ ಹೊಡಿತೀನಿ. ನಾನೇ ಎಂಬತ್ತರ ಕಮ್ಮಿ ಇರಲ್ಲ ಏಟ್ ಹಂಡ್ರೆಡ್ ಒಮ್ಮೆ. ಇವನ್ ಕಳ್ಳ ನೋಡ್ರಿ ಗೊತ್ತಾಗ್ತಿ ಇವನ್ನ.
ಇದು ಇದು ರಿಪೇರಿ ಮಾಡ್ಕೊಂಬಂದ್ಮೇಲೆ ಒಂದು ತಿಂಗಳು ಡಿಸೆಂಬರ್ ಪೂರ್ತಿ ಔಟ್ ಸ್ಟೇಷನ್ ಇದ್ದಿದ್ದು. ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ಹನ್ನೆರಡುವರೆ ಸಾವಿರ ಕಿಲೋಮೀಟರ್ ಓಡಿಸಿದ್ದೀನಿ ಈಗ ಅಲ್ಲಿ.
ಆಯ್ತಾ ನೋಡಿ. ಅಂದಾದ್ರೆ ಯಾವುದೋ ಒಂದು ಸೈಕಲ್ ಬರ್ತಾ ಇರುತ್ತೆ, ಯಾವುದೋ ಆಟೋ ಬರ್ತಾ ಇರುತ್ತೆ. ನಾನು ಸರಾಸರಿ ಹೇಳ್ತಾ ಇರ್ತೀನಿ, ಪ್ರಾಣಿ ಪಕ್ಷಿಗಳ ಬಗ್ಗೆ ಗಮನವಿರಲಿ. ನಿಮ್ಮ ದುರಹಂಕಾರ ಮೊಬೈಲ್ ಬಿಟ್ಟಾಕ್ಬಿಡಿ. ಡಕ್ಕು ಏನು ಮಾಡೋದಿಲ್ಲ. ಡ್ರೈವರ್ಗಳ, ನಾನು ಡ್ರೈವರ್, ಎಲ್ಲರನ್ನೂ ಬೇಯೋದಿಲ್ಲ. ನಾನು ಡ್ರೈವರ್, ನಾನು ಚಾಲಕನೇ. ಅಕ್ಕಪಕ್ಕದವ್ರು ನೋಡಿ ನೋಡಿ ಆಟೋದಲ್ಲಿ ಯಾರೊಬ್ಬ ನಿರ್ಲಕ್ಷ್ಯ ಕಾರಣ ಫ್ಯಾಮಿಲಿ ಇರುತ್ತೆ, ಹೆಂಗೆ ಕುಟುಂಬ ಬರ್ತಾ ಇರುತ್ತೆ. ಆಟೋಗಳು ಭಾಳ ಜನ ಕಪ್ಪು ಆಟೋದಲ್ಲಿ ಮುಂದೆ ಸ್ಟಿಕ್ಕರ್ ಹಿಂದೂ ಸ್ಟಿಕ್ಕರ್ ಇರೋದಿಲ್ಲ, ಹೆಡ್ಲೈಟ್ ಇರೋದಿಲ್ಲ. ಪಾರ್ಕಿಂಗ್ ಒಂದು ವೇಳೆ ಗಾಡಿಯಿಂದ ಮೇಲೆ ಪಾರ್ಕಿಂಗ್ ಹೋಗೋದು ಸಹಜ. ಅಟ್ಲೀಸ್ಟ್ ಒಂದು ಸ್ಟಿಕ್ಕರ್ ಹಾಕ್ಕೊಳ್ಳಿ. ಒಂದು ಒಂದು ಎಲ್ಲ ಸ್ಟಿಕ್ಕರ್ ವೈಟ್ ಸ್ಟಿಕ್ಕರ್ ಹಾಕೊಳ್ಳಿ.
ಒಂದು
ಬೈಕ್ಗಳು ಸಿಂಗಲ್, ನಾನು ನಾನು ನಮ್ಮ ರೋಡ ಬರ್ತಾ ಇರ್ತಾರೆ, ಸಿಂಗ್ ಸಿಂಗಲ್ ಬೈಕ್ ತಮ್ಮ ಮೇಲೆ ಕರೆಕ್ಟ್ ಬೈಕಲ್ಲಿ ಬರ್ತಾ ಇರ್ತಾರೆ. ಆ ಗಾಡಿಗೆ ಪಾರ್ಕಿಂಗ್ ಎಲ್ಲ ಬ್ರೇಕ್ ಇರೋದಿಲ್ಲ. ಅಟ್ಲೀಸ್ಟ್ ಒಂದು ಸ್ಟಿಕ್ಕರ್ ಒಂದು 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 ಅಡಿಯಾರ ಸ್ಟಿಕ್ಕರ್ ಹಾಕೊಂಡ್ರಪ್ಪ, ನಿಮ್ಮ ಜೀವ ಉಳಿಸ್ಕೊಳ್ಳಿ.
ನಾವೇ ದುಡ್ಡು ಕೊಡ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ ಅವತ್ತು. ಆಟೋದವನಿಗೆ ಅವ್ನು ಏನಾರು ಆಟೋದವನಿಗೆ ಹೋಗಿ ಗುದ್ಬಿಟ್ಟಿದ್ರೆ ಇವತ್ತು ನಾನು ಜೈಲಾಗಿರ್ಬೇಕಿತ್ತು, ಅವನೆಲ್ಲಾರು ಹೋಗ್ಬೇಕಿತ್ತು, ಏನು ಗೊತ್ತಿರ್ತಿರ್ಲಿಲ್ಲ ನಮಗೆ.
ಹ್ಞೂ ಆಮೇಲೆ ಅವನೊಂದು ಡೈಲಾಗ್ ಹೊಡಿತಿದ್ದ, ನಮ್ಮ ನಮ್ಮ ಹೆಂಡತಿ ಬಂದು ನಮ್ಮ ಗಂಡ ಭಾಳ ಒಳ್ಳೆನು, ಮಗ ಅವ್ರ ಅಮ್ಮ ಬಂದು ಮಗ ಭಾಳ ಒಳ್ಳೆನು ಅಂದರು.
ಹಾಂ ಹಾಂ ನಾನೇನು ಹಾಂ ಸಾ ಸಾಕಪ್ಪ ಇಲ್ಲಿ ನನ್ನ ಒಂದು ಕರ್ಕೊಂಡೋಗಿ ಸಾಕಿಲ್ಲ ಒಂದು ಆರು ತಿಂಗಳು ಅಂದ್ಬಿಟ್ಟಿರೋರು.
ತಾಂಡಾಗ ಅಂತ ಹೇಳ್ತಿರ್ಲಿಲ್ಲ ಅಲ್ವಾ? ಬೇಡ ಅಂತ ಅನ್ನೋ ತಾಯಿ ಮತ್ತೆ ನಿಂಗೆ ಯಾವುದು ಆಗದೇ ಇರ್ಲಿಕ್ಕಂದ ನಿಂಬೆಹಣ್ಣ ಮನಸ್ಸು ಕೊಟ್ಟು ನಾಯರ ಮಾಡಿರ್ಬೇಡಿ.
ಇಲ್ಲ.
ಅಂದಾದ್ರೆ ನಂದೊಂದು ರಿಕ್ವೆಸ್ಟ್, ಟ್ರ್ಯಾಕ್ಟರ್ಗಳು ಇನ್ನೊಮ್ಮೆ ಹೇಳ್ತೀನಿ, ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ ಚಾಲಕರೇ, ಹಳ್ಳಿ ರೈತರೇ, ಅರ್ಥ ಮಾಡ್ಕೊಳ್ಳಿ. ನೀವು ಟ್ರ್ಯಾಕ್ಟರ್ ಬಂದು ಗುದ್ದಿದ್ರೆ ಏನಾಗುತ್ತೆ ಅನ್ಬೇಡಿ, ನಿಮ್ಮ ಜೀವ ಹೆಚ್ಚು ಕಮ್ಮಿ ಆಗುತ್ತೆ, ನಿಮ್ಮಿಂದ ಬೇರೆ ತೊಂದರೆ ಆಗಬಾರ್ದು. ಒಂದು ಬೈಕ್ ಗುದ್ದು ಟ್ರ್ಯಾಕ್ಟರ್ ಹೋಗ್ತಾರೆ. ದಯವಿಟ್ಟು ಯಾವುದೇ ಟ್ರ್ಯಾಕ್ಟರ್ಗಳಿಗೆ, ವಾಹನಗಳಿಗೆ, ಆಟೋಗಳಿಗೆ, ಬೈಕ್ಗಳಿಗೆ ಹಿಂದ್ಗಡೆಯಿಂದ ಪಾರ್ಕಿಂಗ್ ಲಿಂಗರಾಜ್ ಮಾತಾಡಿ, ನಾನು ಹೇಳ್ತೀನಿ ಫಸ್ಟು ಯಾರ ಕೊಡೋಂಗೆ ದಾನ.
ಆಯ್ತು. ಬರ ಒಂದು.
ಈಗ ಬರೋ ಬೇ ಬೈ ಬಾಯ್ ಬಾಯ್ ಬನ್ನಿ.
ಯಾವ್ದೇವ್ರು
ವರದರಾಜ ಸ್ವಾಮಿ.
ಅಂದಾದ್ರೆ ನೋಡುತ್ತೀರಾ, ಸೀಗೆಬಾಗಿ ಹುಳಿಯಾರ್ ಪಕ್ಕ ಸೀಗೆಬಾಗಿ ಒಂದು ಗ್ರಾಮ, ಅಲ್ಲಿ ದುರ್ಗಾಂಬ ದೇವಿ ಮತ್ತೆ ವರದರಾಜ ಸ್ವಾಮಿ ಒಂದು ದೇವರು ನೆಲೆಸಿರ್ತಾರೆ.
ವರದರಾಜ
ಬಹಳ ಪುರಾತನ ದೇವಸ್ಥಾನ. ಕಾರಣಾಂತರ ಜನಗಳು ಬ ಬೆಂಬಲದಲ್ಲೋ ಸರ್ಕಾರದ ಉದಾಸೀನಕ್ಕೂ ದೇವಸ್ಥಾನ ಮುಂದುವರೆದಿಲ್ಲ, ಬೇಜಾರಾಗುತ್ತೆ.
ಹೌದೌದು.
ಆದರೂ ನಮ್ಮ ತಮ್ಮ ಹೇಳ್ತಾ ಇರ್ತಾನೆ ಒಂದು ಉದ್ಧಾರ ಆಗುತ್ತೆ ಅಂತ.
ಹ್ಞೂ
ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೀನಿ. ನಿಮ್ಮ ಕೈಲಾದನ ಅಲ್ಲಿ ಅಂದಾಸ ಇರುತ್ತೆ, ದೇವಸ್ಥಾನ ಏನಿರುತ್ತೆ. ಎಷ್ಟು ತಾರೀಕು ಅದು?
ಇಪ್ಪತ್ತೇಳರಿಂದ ಸ್ಟಾರ್ಟ್, ಮೊನ್ನೆ ಮಾರ್ಚ್ ಇಪ್ಪತ್ತೇಳರಿಂದ ಸ್ಟಾರ್ಟ್, ರಾಮನವಮಿಯಿಂದ ಸ್ಟಾರ್ಟ್.
ರಾಮನವಮಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನನ್ನ ಭಕ್ತರು, ಆ ಭಕ್ತರು, ಈ ಭಕ್ತರು ಬೇಡ, ಎಲ್ಲರೂ ಸೇರಿ ಕೈ ಜೋಡಿಸಿ ಅನ್ನದಾಸ ಇರುತ್ತೆ. ನಾನೊಂದು ಚೂರು ಅಳಿಲು ಸೇವೆ ಮಾಡ್ತಾಯಿದ್ದೀನಿ
ಹೌದು.
ಹನ್ನೊಂದನೇ ವರ್ಷ ಹನ್ನೊಂದನೇ ವರ್ಷ
ಹನ್ನೊಂದು ವರ್ಷದ್ದು.
ಐದು
ನೀವು ನಿಮ್ಮ ಕೈಲೇ ಸಹಾಯ ಮಾಡ್ಬೋದು. ಏನೂ ಇಲ್ಲ ಅಂದ್ರೆ ಊಟ ಮಾಡ್ಕೊಂಡ್ ಬರ್ಬೋದು, ಗಲಾಟೆ ಮಾಡ್ದಂಗೆ.
ಬರ್ಬೋದು ಬರ್ಬೋದು ಬರ್ಬೋದು.
ಪಟಾಕಿ ಹೊಡೆಯಕ್ಕೆ ಹೋಗ್ಬೇಡಿ, ಗಲಾಟೆ ಮಾಡೋದು ಹೋಗ್ಬೇಡಿ.
ಹೌದು.
ಶಾಂತಿ ರೀತಿ ಯಾರು ಬೇಕಾದ್ರೂ ಹೋಗ್ಬೋದು. ನಾವೊಂದು ಚೂರು ನಾವೊಂದು ಎಚ್ಚರಿಕೆ ಕೊಡ್ತೀನಿ ಆಯ್ತಾ?
ಆಯಿತು ಬಾಯ್.
ಒಂದು ಎಚ್ಚರಿಕೆ ಯಾರು ಜೋರ ಮನುಷ್ಯ ಎಲ್ಲರ ಪರವಾಗಿ ಮುಖ್ಯ ಮುಖ್ಯ ಇನ್ನು ಇನ್ನು ಇನ್ನೊಂದು ಕೊಟ್ಬಿಡಪ್ಪ.
ಹೌದು ಹೌದು.
ಈಗ ಈ ಬೇರೆ ಕಾಣೋದು ಬೇಡ. ಈಗ ಈ ಹಣ್ಣಿಗೊಂದು, ಈಗ ಐ ಒಂದು ಹಾಕ್ಬಿಡೋಣ ವಯಸ್ಸಾದವ್ರಿಗೆ, ಎಲ್ಲರಿಗೂ ಹಾಕೋಗಲ್ಲ ಆಯ್ತಾ?
ಆಯಿತು
ಭಾಳ ಚೆನ್ನಾಗಿ ಉತ್ಸವ ನಡೀಲಿ, ನಡೆಸಿ. ಸಾಧ್ಯವಾದ ನಾನು ಸಹ ಬರ್ತೀನಿ ಊಟಕ್ಕೆ.
ಆಯ್ತು
ಹೋದ್ರಾ ತಮ್ಮ ಆರಾಮಿದೆಯಾ? ಖಾಲಿ ನನ್ನ ಕಡೆ ಒಂದು ಐದು ಸೇರು ಅಕ್ಕಿ ಕೊಟ್ಬಿಡ್ತೀಯಾ?
ಹೋಣ.
ಹಾಂ, ಕೊಟ್ಟು ಐದು ಜನ ಇದ್ದೀರಲ್ಲ
ಆಯ್ತು. ಹ್ಞೂ
ಅಯ್ಯ, ವಯಸ್ಸಾದಾಗ ಒಬ್ರಿಗೆ ಹಾಕ್ತೀನಿ.
ಹ್ಞೂ ಇರಲಿ ಇರಲಿ, ಎಲ್ಲ ಎಲ್ಲ ಪರವಾಗಿ ಆಯ್ತು.
ಒಂದಲ್ಲ ಜೋರು ಒಂದ್ಸರಿ ಆಗಲಿ ನಡೀಲಿ ಬಿಡಿ. ಎಲ್ಲರೂ ಬೇಡ ಬಿಡು, ಎಲ್ಲರೂ ಬೇಡ, ಅದು ಒಂಥರ ಆಗುತ್ತೆ. ಅಕ್ಕಿ ಹೆಂಗೆ ಕೊಡ್ತೀರಾ ಬಾನು? ಒಂದು ಐತಿರ ಇಲ್ಲ, ಇಬ್ರು ಕರಿ, ಇಬ್ರು ಕರಿ, ಇಬ್ರು ಕರಿ, ಬೇಗ ಬೇಗ ರೋಯ್ ಬಾರೋ, ಜಲ್ದಿ ಕೊಡು, ಪಡ್ಪಡ ಅಂತ
ರೈತಣಮ್ಮ
ಅವನೇ ಬಾರ ಪಾಪ ನೀನು.
ಬರ ಬಡಿ ಬಿಡ್ರು, ಬರ ಬರ ಬರ
ನೀನು ಬಾರ ಪಾಪ.
ನಮ್ಮನ್ನ ಕಳ್ಸೋಣ.
ಚೀಲ ತಗೋ, ಅಕ್ಕಿ ಚೀಲ ಏನು
ಓ ನಾಚ ಹೋಗಲ್ಲ.
ಹ್ಞೂ ನಿಮ್ಮ
ಇವರು ಬರೋದಲ್ಲ ಬರ್ರಿ.
ಏನು ಗೊತ್ತನಾ, ದಯವಿಟ್ಟು ಅಂದಾದ್ರೆ ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಊರಲ್ಲಿ ಅಂದಾಜು ನಡೀತಿದ್ರೆ ಅಲ್ಲೋಗಿ ಕಿರ್ಚಾಡಿ ಅವ್ರ ಬಗ್ಗೆ ಅವಹೇಳನ ಮಾಡೋ ಬದಲು, ಅವ್ರಿಗೆ ಹಾಳು ಮಾಡೋ ಬದಲು, ಅವ್ರ ಮನಸ್ಸಿನ ನೋವು ಮಾಡೋ ಬದಲು, ಸಾಧ್ಯವಾದರೆ ಹೋಗಿ ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಊಟಕ್ಕೆ ಬಡಿಸಿ, ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಹೋಗಿ ಹೊರ್ತು ಊಟ ಮಾಡ್ಕೊಂಬನ್ನಿ. ಇದೇ ನಾನು ಸಾಕಷ್ಟು ಹೇಳ್ತಾ ಇರ್ತೀನಿ. ಕ್ಷೇತ್ರಗಳಿಗೆ ಹೋಗಿ ಗಲಾಟೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ದೊಡ್ಡಷ್ಟೇ ಅಲ್ಲಕ್ಕೆ ಅಲ್ಲ, ಅದೆಲ್ಲ ಕಡೆ ಇದ್ದಿದ್ದೆ ಅದು. ನಮ್ಮ ನಮ್ಮ ಸಂಸ್ಕೃತಿ ಅದು ಬಂದ್ಬಿಟ್ಟಿದೆ. ಒಬ್ಬ ಉದ್ಧಾರ ಒಬ್ರು ಹಾಳು ಮಾಡಬೇಕು ಅಂತ. ನೋಡಿ, ಇಲ್ಲೊಬ್ರು ಯಾರು ಇದ್ರು ಅದಕ್ಕೆ ಕೂಗಾಡ್ತಾರೆ. ಈ ಜನಗಳು ಹೆಂಗ್ ಗೊತ್ತಾ, ಫ್ರೀ ಸಿಕ್ಕಿದ್ರೆ ಹಂಗೆ ಕೂಗಾಡ್ತಾರೆ. ಭಕ್ತರಿಲ್ಲ.
ಹೌದು.
ಮಗನ್ ಏನ್ ಕೇಳ ಬೆಳಗಿಂದ ಕೇಳೋ ಗೊತ್ತಾ, ಮಗನ್ ಮದುವೆ ಆಗುತ್ತಾ ಅಂತ ಇವಮ್ಮ, ಮಗಳಿಗೆ ಮಕ್ಕಳಾಗ್ತಾವ ಅಂತ ಇವಮ್ಮ, ಅವ್ರು ಬರಲ್ಲ.
ನಮಗೆ ನಮ್ಮ ಜಾತ್ರೆ ತುಂಬ ವರ್ಷದಿಂದ ಹನ್ನೊಂದು ವರ್ಷದಿಂದ ಪೆಂಡಿಂಗ್ ಇತ್ತಲ್ಲ, ಈಗ ಆಗ್ತಾ ಇದೆಯಲ್ಲ, ಯಾವುದೇ ವಿಘ್ನ ಇಲ್ದೇನೆ ಹಾಂ ನೆರವೇರ್ಬಿಟ್ರೆ ಸಾಕು.
ಹನ್ನೊಂದು ವರ್ಷದಿಂದ ಹ್ಮ್
ಆಯ್ತು.
ನೋಡ್ಕೊಂಡ್ರೆ ವಿಘ್ನ ಮಾಡೋರು ಟೊಮಟೆ ಎತ್ಬಿಡ್ತಾಳೆ.
ಹಾಂ ಹಾಂ
ಏನು ಅದನ್ನ ಇವಳು ಎದುರಾಕೊಂಡ್ರೆ ಮುಗಿತಾನ.
ಆಯ್ತು.
ಅದನ್ನ ನೋಡಿರ್ತೀರಿ ಲೈವಲ್ಲಿ. ಅವ್ರು ಹೇಳ್ತಾರೆ ಅವನಂಟಾರು, ಬರೀ ನಾನು ಹೊಡಿತೀವಿ ಅಂದ್ರೆ ಇವತ್ತು ಏನಾಗ್ಯಾರ ಅಂತಲ್ಲಕ, ಬರೀ ನಾನು ಹೊಡಿತೀವಿ ಅಂತ ಅಂದಿದ್ದಷ್ಟೇ, ಇವತ್ತು ಏನಾಗ್ಯಾರ ಹೊಡಿಯೋಕ್ಕೂ ಇಲ್ಲ.
ಹ್ಞೂ ಹ್ಞೂ ಇಲ್ಲ, ಇನ್ನೊಂದು ಅಷ್ಟೆಲ್ಲ ಆದಾಯ ಇದ್ರೂ ಇವತ್ತು ನಾವು ಮಾಡಕ್ ಕೊಟ್ಟಿರೋದು ಒಂದು ರೂಪಾಯಿ ಆದಾಯ, ಒಂದು ರೂಪಾಯಿಯೂ ಆದಾಯ ಇಲ್ದೇನೆ ಹೊಟ್ಟಿರೋದು.
ಹಿಂಗ ಇಲ್ಲ.
ಅದರಿಂದ ಸ್ಟಾರ್ಟ್ ಮಾಡಿರೋದು. ಇವಾಗ ಈಗ ಮೂವತ್ತಿಂದ ನಲ್ವತ್ತು ಲಕ್ಷ ದುಡ್ಡು ಬೇಕು, ನಲ್ವತ್ತು ಲಕ್ಷ ದುಡ್ಡು ಬೇಕು.
ಮೂವತ್ತೈದರಿಂದ ನಲವತ್ತು ಲಕ್ಷ.
ಹ್ಮ್ ಹ್ಮ್
ಈಗೆಲ್ಲ ಭಕ್ತರು ಕನ್ಸಲ್ಟ್ ಮಾಡ್ಕೊಂಡು ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ.
ಆಯ್ತು, ನಾನು ಲೈವಲ್ಲಿ ಕೊಟ್ಟಿರ್ತೀನಿ, ಭಾಳ ಲೈವಲ್ಲಿ ಶೇರ್ ಮಾಡಿ, ಭಾಳ ಫಾಲೋವರ್ಸ್ ಇರ್ತಾರೆ, ಭಾಳ ಜನ ಹೆಲ್ಪ್ ಮಾಡ್ತಾರೆ.
ಆಯ್ತು ಆಯ್ತು
ಅನ್ನ ಹೆಂಗೆ ಬಂದು ಆ ಅವರೇ ಆಗ್ಬೇಕು ಅಂತೇನಿಲ್ಲ, ಯಾರೋ ಒಬ್ಬರು ಸಹ ಒಂದು ರೂಪಾಯಿ ಕೊಡಲಿ, ಅದೇ ಅದೇ ದೊಡ್ಡ ಪುಣ್ಯ ಅಂತ ಹೇಳೋದು.
ಆಯ್ತು ಆಯ್ತು
ಈಗ ನೋಡಿ, ಎಮ್ ಎಲ್ ಎ ಮಾವು ಮಗ ಅವನು, ನಮ್ಮ ಏರಿಯಾ ಎಮ್ ಎಲ್ ಎ ಮಾವು ಮಗ, ಒಂದೊಂದು ಜಮಾ ಮಾಡೋದಿಲ್ಲ.
ಹ್ಞೂ
ನಾವು ಅಣ್ಣಂಗೆ ಅಣ್ಣ ಮಗ ಕುರುಬರು ಗೌಡ್ರು ಹಿಂಗೆ ಜಾತಿ ಇಲ್ಲ ಇಲ್ಲಿ, ನಮ್ಮರಿಯವರು ಹಿಂಗೆ ನಮ್ಮ ನಮ್ಮ ಸಂಘ ಇಲ್ಲಿ ಪಾಪ ನೋಡಿ ಹಿಂಗೆ ಕೆಲಸ ಮಾಡ್ತಾರೆ.
ಹ್ಞೂ ಆಯ್ತು ಆಯ್ತು
ಅವನು ಕರ್ಕೊಂಬಂದ ನಮ್ಮ ಹುಡುಗರು ಹಿಂಗೆ ಪುಣ್ಯಾತ್ರ ಒಂದ್ಸರಿ ಅನ್ನದಾಸೋಹ ಮಾಡ್ತಾರೆ, ಪುಣ್ಯಾತ್ರ ಒಂದ್ಸರಿ ಜ್ವರ ಒಂದ್ಸರಿ ತ್ರಾಸ ಆಗ್ತಾನ ಅವ್ರನ್ನ ಕೈ ಇದ್ರೆ ಅಲ್ವಾ?
ಹ್ಞೂ ಹ್ಞೂ
ಇದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ. ಒಳ್ಳೆ ಕೆಲಸ ಮಾಡ್ತಿದ್ರಿ.
ಏನಿಲ್ಲ ಯಾರು ಈ ಈ ಮಟ್ಟಕ್ಕೆ ನಮ್ಗೆ ಯಾರು ಸ್ವಾಗತ ಕೊಡೋದು ಇಲ್ಲ, ಈ ಮಟ್ಟಕ್ಕೆ ಯಾರು ಹೋದ ತಕ್ಷಣನೇ ಸ್ಪಂದಿಸೋದು ಇಲ್ಲ ಬುದ್ಧಿ.
ಹಾ, ಇಲ್ಲ ಅದೆಲ್ಲ ಅದೆಲ್ಲ ಏನಿಲ್ಲ.
ಅದರಲ್ಲಿ ಹಂಗಲ್ಲ ಬುದ್ಧಿ, ನಾವು ಹೇಳ್ತಾ ಇರೋದು ತುಂಬಾ ವರ್ಷದ ತಲೆ ತಲಾಂತರದಿಂದ ಭಕ್ತರುಗಳಿದ್ದಾರೆ. ಇವತ್ತು ಅವ್ರ ಮನೆ ಬಾಗಿಲುಗಳಿಗೆಲ್ಲ ಹೋಗಿದೀವಿ, ನೋಡೋಣ ಮಾಡೋಣ ಆಯ್ತು ಅಂತಾರೆ. ಬಂದಿದ್ದ ದಿವಸ ದೇವಸ್ಥಾನದ ಹತ್ರ ಏನೂ ಆಗಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಬಟ್ ಹಾ ಬಂದಾಗ ಆಯ್ತು.
ಇಲ್ಲಿ ಮನ ನಂಬ್ಕೋಬೇಡಿ. ಇಲ್ಲಿ ನೂರು ಜನ ಬಂದ್ರೆ ಹತ್ತು ಜನ ಭಕ್ತರು ಬರೋದು. ನಾನು ನಾನು ಬೆಳಿಗ್ಗೆ ಬೈದೀನಿ, ಏನು ಗೊತ್ತಾ, ಅದೇ ನಂಗೂ ಸಂಗತಿ ಬೇಜಾರಾಗ.
ಹ್ಞೂ
ಜನ ಬಂದು ದೇವ್ರನ್ನ ಕೇಳ್ತಾರೆ ಪ್ರಶ್ನೆ, ಎಷ್ಟು ದಿನ ಕೆಲಸ ಆಗುತ್ತೆ, ಎಷ್ಟು ದಿನ ಮಕ್ಕಳ, ಎಷ್ಟು ದಿನ ಮದುವೆ ಆಗುತ್ತೆ ಅಂತ.
ಹೌದು ಹ್ಞೂ
ಎಲ್ಲರೂ ಎಲ್ಲರೂ ಕೇಳ್ತಾರೆ ಇಲ್ಲ.
ಹೌದೌದು
ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಪುಣ್ಯ ಕೆಲಸ ಮಾಡ್ಬೇಕಾದ್ರೆ ನಾವು ನಮ್ದಿದ್ದೆ ಸ್ಟೇಷನ್ಗೆ ಹೋಗಿ ನಾನು ಭಾನು ಹೇಳ್ತಾನೆ, ಎಲ್ಲ ಅನುಭವ ಈ ಜನ ಕಂಪ್ಲೇಂಟ್ ಕೊಟ್ಟೋಗ್ತಾರೆ ಬೈದ್ರೆ.
ಹೌದೌದು
ಈ ಒಳ್ಳೆ ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಿ. ನಮ್ಮ ಸಪೋರ್ಟ್ ಯಾವಾಗ ಹಳ್ಳಿ ಸರಿ ಇದ್ದೇ ಇರುತ್ತೆ. ಈ ವರ್ಷ ಅಂತಲ್ಲ, ಯಾವ ವರ್ಷ ಮಾಡಿ ಹಂಗಿಲ್ಲ ನನ್ನ ನಂಬರ್ ಎಲ್ಲ ನಮ್ಮ ನಮ್ಮ ಹುಡುಗನ್ ಮಾಡಿ.
ಸರಿ
ಅವನು ಅವನು ತಮ್ಮ, ನೀವು ಅಣ್ಣ ತಮ್ಮಗಳೇ, ನಾನು ಆ ಥರ ಬೇರೆ ಕಾಣೋದಿಲ್ಲ.
ಆಯ್ತು
ಅವನು ಅದು ಅದ್ರ ಬಗ್ಗೆ ಆ ಸರೌಂಡಿಂಗಲ್ಲೆಲ್ಲ ಅವನಿಗೆ ವಹಿಸ್ಬಿಟ್ಟಿದ್ದೀನಿ ನಾನು.
ಆಯ್ತು.
ಬನ್ನಿ ಬರಪಡ ಸರ್, ಆ ಸರೌಂಡಿಂಗಲ್ಲಿ ನೀವೇ ಅಂತಲ್ಲ ಅಣ್ಣ, ಯಾರೇ ಪ್ರೋಗ್ರಾಮ್ ಊಟಕ್ಕಿದ್ರೆ ತಮಗೆ ಹೇಳ್ಬಿಡಿ.
ಅವನು ನಾವು ಊರಲ್ಲಿ ತಮ್ಮನ ಥರನೇ ಸಾಕೊಂಡಿದ್ದೀನಿ, ನನ್ನ ಮನೆ ಪಕ್ಕದನೇ ಇರೋದು ಈಗ ಅವನೀಗ ಜೊತೆಲೆ.
ನಾನು ನಾನು ತಗೊಂಬಿಟ್ಟಿದ್ದೀನಿ ಅವನ್ನ.
ಅಲ್ಲ ಈಗ ನೀವು ತಗೊಬಿಟ್ಟಿದ್ದೀರ.
ಏನೇ ಇದ್ರು ಇದೊಂದಕ್ಕೆ ಅಂತಲ್ಲ, ಯಾರೋ ಬಡವ್ರ ಮನೆ ಮದುವೆ ಇದ್ರು ನಂಗೆ ತಿಳಿಸಿ. ನಾನು ಈ ಎರಡು ಚೀಲಕ್ಕೆ ಕೊಡೋಕ್ಕಾಗಲ್ಲ, ಒಂದು ಚೀಲಕ್ಕೆ ಯಾರು ಕೊಟ್ಟೆ ಕೊಡ್ತೀನಿ.
ಆಯ್ತು ಆಯ್ತು.
ಅಲ್ವಾ? ಭಾಳ ಸಂತೋಷ, ಭಾಳ ಒಳ್ಳೆ ಕೆಲಸ ಮಾಡ್ತೀರಿ, ಇನ್ನೂ ಖುಷಿ ಆಗ್ತದೆ. ಮತ್ತಮ್ಮ ಈ ಇಂಥ ಹುಡುಗರು ಇನ್ನೂ ಬೇಕು ನಿಮಗೆ, ಸಾವಿರಾರು ಜನ ಕೈ ಜೋಡಿಸ್ಲಿ ಯಾಕಂದ್ರೆ ಇಲ್ಲ, ಯಾಕಂದ್ರೆ ಈ ಈ ವಯಸ್ಸಿನ ಹುಡುಗರು ನೀವು ಕೊಡಲಿ ಮೂರು ಊನ ಇರುತ್ತೆ ಅವ್ರಿಗೂ.
ಈಗ ಅವರೇ ಪ್ರೋತ್ಸಾಹ ನನಗೆ ಕೊಡ್ತಾ ಇರೋದು ಎಲ್ಲರೂ. ಹಾಂ
ಯಾಕಂದ್ರೆ ಈ ವಯಸ್ಸಲ್ಲಿ ನಾ ಕೊಡಲಿ, ಈ ವಯಸ್ಸು ಹುಡುಗರು ಬರೀ ಎಣ್ಣೆ ಹೊಡೆದು ಬಂದು ಸಪೋರ್ಟ್ ಮಾಡೋದಕ್ಕೆ ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ಇವು ಎದ್ದು ನಿಂತ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು.
ಹೌದೌದು, ಅವ್ರ ಸಪೋರ್ಟಿಂದಲೇ ನಾನು ಮುಂದಕ್ಕೆ ಹೋಗ್ತಾ ಇರೋದು ಇವಾಗ.
ಹಾಂ ತಮ್ಮ, ಇವತ್ತು ಹೇಳ್ತೀನಿ, ಯಾವತ್ತು ಏನಾರ ಅಂತ ಕೆಲಸ ಇದೆ ಲೈವಲ್ಲಿ ಹೇಳ್ತೀನಿ ಕಬಡ, ಯಾರು ನಿಂಗೆ ದೇವ್ರಿಗೆ ಅದು ತೊಂದರೆ ನಂದ ಬಾ. ಯಾ ಹೌದೇ, ನನ್ನ ಸಿಕ್ಕಿ ನಮ್ಮ ದೇವ್ರ ಸಿಕ್ಕಿದ್ಯಾ? ದೊಡ್ಡ ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೆಸರಿಕೋ, ಹಾಂ ದೊಡ್ಡಪ್ಪ ಅಂತ ಕೇಳು.
ಒಂದು ಎರಡು ನಿಮಿಷ ದೇವಸ್ಥಾನದೊಳಗಿದ್ದೀನಿ ಮನೆ.
ಸೀರೆ ಒಂದು ಐದು ನಾಲ್ಕು ಒಳ್ಳೆ ಪಾಪ ಪಾಪ ಮುಂದೆ ಪಾಪ ಯಾರೋ ಒಂದು ಒಳ್ಳೊಳ್ಳೆ ಸೀರೆ ಕೊಟ್ಬಿಡಿ ಇಷ್ಟಕ್ಕೆ.
ಹ್ಞೂ ಕೊಡ್ತೀನಿ.
ಅಣ್ಣ ಪಾಣ ಮುಂದಕ್ಕೆ ಬೈಕೆ ಬೇಡ. ಸೀರೆ ದೇವನ ಕೊಡಿ, ಇವೇ ಕೊಡು, ದೇವ್ರ ಸೀರೆನ ಕೊಡು. ಏನು ಅನ್ಕೊಳ್ಳೋ ಎಲ್ಲ ನಮ್ಮರೇ ಮನೆಗೆ. ತಾಯಿ ಇದ್ರೆ ಫಸ್ಟ್ ತಾಯಿಗೆ ಕೊಡಿ, ತಾಯಿ ಇಲ್ಲ ಅಂದ್ರೆ ಹೆಂಡತಿಗೆ ಕೊಡಿ, ದಯವಿಟ್ಟು ಫಸ್ಟ್ ತಾಯಿ ಕೊಡಿ. ನಾನು ನಿಮ್ಮೂರಿಗೆ ಬಂದಿದ್ದೆ, ಗೊತ್ತಿದೆಯಾ? ಹಾಂ, ಭಾಳ ಪ್ರಶ್ನೆ ಮಾಡಿದ್ರೆ ನಿಮ್ಮೂರವರು. ಹ್ಞೂ, ಭಾಳ ಪ್ರಶ್ನೆ ಮಾಡಿದ್ರಿ, ಅವರೇ ಬಂದವರು ಕುತ್ಕೊಂಡೋದ್ರಲ್ಲ. ಹಾಂ, ನಿಮ್ಮೂರಿಗೆ ಬಂದಿದ್ದು ನಾವು.
ಇಲ್ಲಿ
ಸರ್, ಒಳ್ಳೆ ಕೆಲಸ ಮಾಡ್ತೀರಪ್ಪ, ಅದು ಭಾಳ ಖುಷಿ. ಸೀರೆ ಇಂಥ ಅಂದ್ಬಿಟ್ಟು ದಯ ಮೇಲೆ ದೇವ್ರ ಮೇಲೆ ಹಾಕಿರ್ತೀನಣ್ಣ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ.
ಇರ್ಲಿ ಇರ್ಲಿ.
ಇದು ಮನೆಯಲ್ಲಿ ಕೊಡ್ಬೋದಣ್ಣ. ಅಯ್ಯ, ನೀನು ಲವರ್ ಇದ್ದಾರಾ? ಅವ್ರನ್ನೇ ಲವ್ ಮಾಡು. ಓ, ಮನೆಯವ್ರ ಲವ್ ಮಾಡೋಕ್ಕಾಗಲ್ಲ, ನಾಟಕ ಆಗ್ತಾನ. ಅಮ್ಮ ಇದ್ದಾರಪ್ಪ, ಅಮ್ಮ ಕೊಟ್ಬಿಡಿ ಫಸ್ಟು, ಆಮೇಲೆ ತಾಯರಿಗೆ ಕೊಡು, ಆಮೇಲೆ ಹೆಂಡತಿಗೆ ಕೊಡು ಅಂದ್ರೆ. ಫಸ್ಟು ತಾಯರಿಗೆ ಕೊಡಿ, ತಾಯಿಯ ಹೆಂಡತಿ ಕೊಡಿ. ದುರ್ಗಾಶಿ ಕೂತ್ಕೊಳ್ಳಿ ನಾನು.